ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಜಿಲ್ಲಾ ಸಮಿತಿ ಬೀದರ್ ವತಿಯಿಂದ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಒಂದು ಪ್ರತಿಭಟನೆ ಉದ್ದೇಶ ಏನಂದರೆ, ನಮಗೆ ಕೆಲವು ಪ್ರಮುಖವಾದ ಬೇಡಿಕೆಗಳನ್ನು ಈಗಾಗಲೇ ಸರ್ಕಾರಕ್ಕೆ ಸುಮಾರು ನಾವು ಈ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಕರ್ನಾಟಕ ವಸತಿ ಶಿಕ್ಷಣ ಸಂಘದ ಅಡಿಯಲ್ಲಿ ಸುಮಾರು ಹತ್ತಾರು ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ದುಡಿತಕ್ಕಂಥ ಅಡಿಗೆಯವರಾಗಿ, ಅಡಿಗೆ ಸಹಾಯಕರಾಗಿ, ಕಾವಲುಗಾರರಾಗಿ ಮತ್ತು ಸ್ವಚ್ಛತಾ ಸಿಬ್ಬಂದಿ ಹೀಗೆ ಅನೇಕ ವರ್ಷಗಳಿಂದ ಅತಿ ಕಡಿಮೆ ವೇತನದಲ್ಲಿ ನಾವು ದುಡಿತಾ ಬಂದಿದ್ದೇವೆ. ನಮಗೆ ಕಾಯಂ ಆಗುವಂತಕ್ಕಂಥ ಒಂದು ಭರವಸೆ ಮೇಲೆ ಸುಮಾರು ವರ್ಷಗಳಿಂದ ದುಡಿತಾ ಬಂದೆ. ಸರ್ಕಾರ ನಾವು ಸುಮಾರು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಕೂಡ ಸಾಕಷ್ಟು ಹೋರಾಟ ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ವಿ. ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಸ್ವತಃ ನಮ್ಮ ಧರಣಿ ಸ್ಥಳಕ್ಕೆ ಬಂದು ಮನವಿಯನ್ನು ತೊಗೊಂಡಿದ್ರು. ನಮಗೆ ಎರಡು ಪ್ರಮುಖವಾದ ಬೇಡಿಕೆ, ನಮ್ಮ ಕನಿಷ್ಠ ವೇತನ 31,000 ಕೊಡಬೇಕಂತೇಳಿ ಮಾನ್ಯ ಸಚಿವರು ಗಮನಕ್ಕೆ ತಂದಾಗ ಈಗಾಗಲೇ ಆ ಕರಡು ಸಮಿತಿ ಸರ್ಕಾರಕ್ಕೆ ವರದಿಯನ್ನು ಏನು ಕೊಟ್ಟಿದೆ, ಕನಿಷ್ಠ ವೇತನ 25,714 ರೂಪಾಯಿ ಕೂಡಲೇ ಅದನ್ನು ಜಾರಿ ಮಾಡಬೇಕನ್ನೋದು ಒಂದು ಪ್ರಮುಖವಾದ ಬೇಡಿಕೆ. ಮತ್ತು ಬೀದರ್ ಸೊಸೈಟಿ ಇವತ್ತು ಇಡೀ ರಾಜ್ಯದಲ್ಲ ಮಾದರಿ ಆಗಿರ್ತಕ್ಕಂಥ ಆ ಬೀದರ್ ಸೊಸೈಟಿಯನ್ನು ರಾಜ್ಯದ ಎಲ್ಲ ಜಿಲ್ಲೆಯಲ್ಲಿ ಕೂಡ ಮಾಡ್ಬೇಕಂತ ಹೇಳಿ ಮಾನ್ಯ ಸಚಿವರ ಗಮನಕ್ಕೆ ತಂದಾಗ ಈಗಾಗಲೇ ವಿಧಾನಸೌಧದಲ್ಲಿ ಕೂಡ ಒಂದು ಸಚಿವ ಸಂಪುಟ ಉಪಸಮಿತಿಯನ್ನು ಇವತ್ತೇನು ರಚನೆ ಮಾಡಿದ್ದಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ. ಎಲ್ಲ ಜಿಲ್ಲೆಯಲ್ಲೂ ಕೂಡ ಈ ಬೀದರ್ ಮಾಡೆಲ್ ಸೊಸೈಟಿ ರಚನೆ ಆಗಬೇಕು ಮತ್ತು ನಮಗೆ ಕನಿಷ್ಠ ವೇತನ ಏನು 25,714 ರೂಪಾಯಿ ಕೂಡಲೇ ಜಾರಿ ಮಾಡಬೇಕಂತೇಳಿ ಮತ್ತು ನಮಗೆ ವಾರಕ್ಕೊಂದು ರಜೆ, ಮೊನ್ನೆ ನಮ್ಮ ಸಿಬ್ಬಂದಿ ಅವ್ರು ಹೇಳಿದರು, ಸ್ವತಃ ಅವರ ತಾಯಿ ಸತ್ತರೂ ಕೂಡ ಇವತ್ತು ಬದಲಿ ವ್ಯವಸ್ಥೆ ಮಾಡಿ ಬೇರೆದವ್ರಿಗೆ ಹಚ್ಚಿ ಹೋಗುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಇದೆ. ಇಡೀ ರಾಜ್ಯದಲ್ಲಿ ಕೂಡ ಇದು ಸಮಸ್ಯೆ, ದುರಂತ ಸಮಸ್ಯೆ ಇದೆ. ಮಾನ್ಯ ಜಿಲ್ಲಾಧಿಕಾರಿ ಕೂಡಲೇ ನಮ್ಮೆಲ್ಲರೂ ಕೂಡ ವಾರಕ್ಕೊಂದು ಕಾರ್ಮಿಕ ಇಲಾಖೆ ಆದೇಶ ಇದೆ, ಸರ್ಕಾರದ ಮನೆವಣ್ಣವರ ಆದೇಶ ಇದೆ ಮತ್ತು ಕ್ರೈಸ್ ಇಲಾಖೆಯಿಂದ ಆದೇಶ ಇದ್ದರೂ ಕೂಡ ಬರೀ ಪೇಪರಲ್ಲಿದೆ. ಆದರೆ ಇವತ್ತು ನಮ್ಮ ನೌಕರಿಗೆ ಅದು ಸರಿಯಾಗಿ ಮುಟ್ತಾ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡಲೇ ಈ ಮೊನ್ನೆ 4ನೇ ತಾರೀಕು ಸಭೆ ಮಾಡ್ತೀವಿ ಅಂತ ಹೇಳಿ ಮಾಡಲಿಲ್ಲ. ಅದಕ್ಕೆ ನಾವು ಮತ್ತೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈಗ ಒಂದು ವಾರ ಒಳಗಡೆ ಒಂದು ಎಲ್ಲ ಅಧಿಕಾರಿಗಳ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳ ಒಂದು ಜಂಟಿ ಸಭೆ ಮಾಡ್ತೀವಿ ಅಂತ ಏನು ವಿಶ್ವಾಸ ಕೊಟ್ಟಿದ್ದಾರೆ. ಅವ್ರು ಏನಾದರೂ ಕೊಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ಇಲ್ಲೇ ನಾವು ಉಪವಾಸ ಧರಣಿ ಸತ್ಯಾಗ್ರಹ ಮಾಡಬೇಕಾಗ್ತಂತ ಹೇಳಿ ಮಾಧ್ಯಮ ಮೂಲಕ ಜಿಲ್ಲಾಡಳಿತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.